ಮಂಜು ಮನೆ ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿದರು ಮಂಜು. ಹಾಗಾಗಿ ನಾವು ಅವರಿಗೆ ಗಿಫ್ಟ್ ಏನಾದರೂ ಕೊಡೋಣ ಅಂತೇಳಿ ಗೋಲ್ಡ್ ಶಾಪ್ಗೆ ಬಂದಿದ್ವಿ. ನಾನು ಅವ್ರಿಗೆ ಶ್ರೀರಾಮರು ಇಷ್ಟ ಅಲ್ವಾ, ಅದಕ್ಕೆ ಶ್ರೀರಾಮರ ಫೋಟೋ ಮತ್ತು ಮಹಾಭಾರತ ಬುಕ್ಕನ್ನು ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಹತ್ರ ಈ ಥರ ಹೇಳಿದಾಗ ಅವರು ಬೇಡ, ಏನಾದರೂ ಇಲ್ಲಿ ಗೋಲ್ಡ್ ಶಾಪಲ್ಲಿ ಪರ್ಚೇಸ್ ಮಾಡೋಣ ಬಾ ಅಂಥೇಳಿ ಕರ್ಕೊಂಡೋಗಿದ್ದರು. ಲಾಸ್ಟ್ ಸಂಡೇ ಹೋಗ್ಬಿಟ್ಟು ನಾವು ಅವ್ರಿಗೆ ಪರ್ಚೇಸ್ ಮಾಡೋಕ್ಕಂತ ಇಲ್ಲಿ ಗೋಲ್ಡ್ ಶಾಪ್ಗೆ ಬಂದಿದ್ವಿ.
Hello my dear friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಮಂಜು ಮನೆ ಗೃಹಪ್ರವೇಶದ ವ್ಲಾಗ್ ಆಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ please like, share, comment and subscribe to my channel. Comment ಮಾಡಿ. Okay, bye.
So ಇವಾಗ ಗೃಹ ಪ್ರವೇಶಕ್ಕೆ ಹೊರಡ್ತಾ ಇದ್ದೀವಿ. ತುಂಬಾ ಲೇಟ್ ಆಗಿತ್ತು. 10 ಗಂಟೆಗೆ ಹೊರಡ್ಬೇಕಂತ ಪ್ಲ್ಯಾನ್ ಆಗಿತ್ತು ನೈಟು. ಆದರೆ ಸಡನ್ ಮೀಟಿಂಗ್ ಬಂದಿದ್ದರಿಂದ ಇವರಿಗೆ ಒಂದು 10:30ಗೆ ಮೀಟಿಂಗ್ ಇದೆ, ಅದು ಮುಗಿಸ್ಕೊಂಡು ಹೊರಡೋಣ ಅಂತೇಳಿದರು. ಆದರೆ 11 ಗಂಟೆ ಆಗೇ ಹೋಯಿತು. ಸೊ 11 ಗಂಟೆಗೆ ಮನೆ ಬಿಟ್ವಿ. ಒಳ್ಳೆ ಬಿಸಿಲು ಟೈಮಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ನಾವು KR Puram bridge ಮೇಲೆ ಹೋಗ್ತಾ ಇದ್ದೀವಿ. ಈ ಬ್ರಿಡ್ಜ್ ಮೇಲೆ ಬಂದಾಗೆಲ್ಲ ಒಂದು ಹಳೆ ಘಟನೆ ನನಗೆ ನೆನಪಾಗ್ತಾನೆ ಇರುತ್ತೆ. ನಾವು ಕೂಡ ಇದೇ ಈ ಕಡೆ ವೈಟ್ ಫೀಲ್ಡ್ ಕಡೆನೇ ಇದ್ದಿದ್ದರಿಂದ ಸೊ ನಮಗಿದೆಲ್ಲ ಹಳೆ ರೋಡು. ಈ ಬ್ರಿಡ್ಜ್ ಮೇಲೆ ಒಂದು ಘಟನೆ ನಡೀತು ಅಂತ ಹೇಳಿದ್ನಲ್ಲ, ಅದೇನಂತಂದರೆ ನಾವು ಒಂದ್ಸಲ ಸಿಟಿಗೆ ಏನಕ್ಕೋ ಬರ್ತಾಯಿದ್ವಿ. ಆವಾಗ ಈ ಬ್ರಿಡ್ಜ್ ಮೇಲೆ ನಮ್ಮ ಕಾರ್ ಮುಂದೆ ಬಸ್ಸು ಹೋಗ್ತಾಯಿತ್ತು, ಲೋಕಲ್ ಬಸ್ಸು. ಲೋಕಲ್ ಬಸ್ ಕಂಡಕ್ಟರು ಅಲ್ಲಿ ಏನು ಡೋರ್ ಇರುತ್ತಲ್ಲ ಅಲ್ಲಿ ನಿಂತ್ಕೊಂಡಿದ್ರು. ಸೊ ಅವಾಗೆಲ್ಲ ಜಾಸ್ತಿ ಬರೀ ದುಡ್ಡೇ ಅಲ್ವಾ, ಆಲ್ಮೋಸ್ಟು ಒಂದು 7 years 8 years back ಯಾರೂ ಫೋನ್ಪೇ ಗೂಗಲ್ ಪೇ ಆ ಥರ ಎಲ್ಲ ಮಾಡ್ತಾಯಿರಲಿಲ್ಲ, ಬರೀ ನೋಟ್ಸ್ ಎಲ್ಲ ಕೊಡ್ತಾಯಿದ್ರಲ್ಲ. ಅವ್ರ ಕೈ ಜಾರಿ ಬಿದ್ದುಬಿಡ್ತು ಪಾಪ. ನೋಟ್ಸ್ ಎಲ್ಲ ಹೆಂಗೆ ಹಾರ್ಕೊಂಡು ಹೋಯ್ತು ಅಂತಂದರೆ ನಿಜವಾಗ್ಲೂ ಪಾಪ ಬಸ್ ನಿಲ್ಲಿಸ್ಬಿಟ್ಟು ಎಲ್ಲ ಆರಿಸ್ಕೊತಾ ಇದ್ರು, ಆ ರೀತಿ ಆಯಿತು. ಅದು ಯಾವಾಗಲೂ ನನಗೆ ನೆನಪಾಗ್ತಾನೆ ಇರುತ್ತೆ. ಸೊ ಇವಾಗ ಮಂಜು ಮನೆಗೆ ರೀಚ್ ಆದ್ವಿ. ನಾನೇನು ಹೋಮ್ ಟೂರ್ ಮಾಡಿಲ್ಲ, ಜಸ್ಟ್ ಒಂಚೂರು ಕಿಚನ್. ಮಂಜು ಅವ್ರ ಚಾನಲಲ್ಲಿ ಅವ್ರ ಮನೆ ಹೋಮ್ ಟೂರ್ ಬರುತ್ತೆ. ನಾನು ಅಷ್ಟೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿಲ್ಲ, ಅಲ್ಲಲ್ಲಿ ಒಂದೊಂದು ಪ್ಲೇಸ್ನ ತಗೊಂಡಿದ್ದೀನಿ ಅಷ್ಟೇ.
ಹೋಗಿ ಅಕ್ಕ ದೇವ್ರ ಮನೆಗೆ ನೀವು ಹೋಗಿ, ನೀವು ಪದ್ಮಾವತಮ್ಮನವರು, ನೀವು ಹೋಗಬೇಕು. ಇಲ್ಲ, ಜಸ್ಟ್ ಕುಂಕುಮ ಹಾಕಿ, ನೀವು ಅರ್ಶಿನ ಕುಂಕುಮ ಹಾಕಿ ಕಳ್ಸಿದ ಮೇಲೆ. ಹಾಂ,
ಮನೆಗೆ ಬನ್ನಿ.
ಖಂಡಿತ. ಯಾರಿಗಕ್ಕ? ಯಾರಿಗೂ ಇಲ್ಲಕ್ಕ.
ಹ್ಞೂ. ಮಿಂಗಲ್ ಆಗಲ್ಲ ಅಕ್ಕ ಜಾಸ್ತಿ ಬೇಗ.
ನಾವುಗಳು ನೋಡು ಹಿಂಗ್ ಮಾತಾಡ್ತೀವಲ್ಲ. ವಿಡಿಯೋಗಿಂತ ಸಖತ್ತಾಗಿದೆಯಾ ಮಂಜು ನೀನು ಲೈವಲ್ಲಿ?
ಸುಮ್ಮನೆ ರೇಖಾ.
ಮಂಜು, ಅಂದ್ರೆ ಸಣ್ಣ ಕಾಣಿಸ್ತೀಯ ವಿಡಿಯೋದಲ್ಲಿ.
ಇಲ್ಲಿ ದಪ್ಪ ಇದ್ದೀನಾ?
ಹಾ, ಕರೆಕ್ಟ್ ಆಗಿದೆಯಾ ಈಗ. ನೀ ಮಾಡ್ಕೊಳ್ಳೋದು ಬಿಡು, ಎಲ್ಲ ನಂದ್ರಲ್ಲೇ ತೋರಿಸಿದ್ರೆ.
ಏ ಬಿಡಿ ಅಕ್ಕ, ನಿಮ್ಗಿಂತ ಇಂಪಾರ್ಟೆಂಟ್ ಆ ವಿಡಿಯೋ ನನಗೆ? ನೀವೇ ಇಂಪಾರ್ಟೆಂಟ್. ನಾನು ಬೇಕಾದ್ರೆ ಆಮೇಲೆ ಮಾಡ್ಕೊತೀನಿ ಬಿಡಿ. ನಿಮ್ಗೆ ನನ್ನ ಹತ್ರ
ನಿನ್ಗೇನ್ ಅನ್ಸುತ್ತೆ, ನಾನು ವಿಡಿಯೋದಲ್ಲಿ ದಪ್ಪ ಅನ್ಸ್ತೀನ ಸಣ್ಣ ಅನ್ಸ್ತೀನ?
ಹಾಂ.
ವಿಡಿಯೋದಲ್ಲಿ ಕಾಣಲ್ಲ.
ಅಲ್ಲ, ವಿಡಿಯೋದಲ್ಲೂ ಕಾಣ್ತೀರಾ, ಇಲ್ಲೂ ಕಾಣ್ತೀರಾ, ಡೈರೆಕ್ಟಾಗಿ ಚೆನ್ನಾಗಿ ಕಾಣ್ತಿದ್ದೀರಾ. ಬಟ್ ಇನ್ನೋಸೆಂಟ್ ಜಾಸ್ತಿ, ಇನ್ನೋಸೆಂಟ್ ಜಾಸ್ತಿ ನೀವು.
ಮಿರರ್ ಹಾಕ್ಸಿಲ್ವಾ?
ಈಗ ಅಕ್ಕ.
ಹಾ, ಅಷ್ಟೇ. ಉದ್ದ ಫೇಸ್ ನಿಮ್ದು.
ಹಾಂ.
ಇಲ್ಲಾಂದ್ರೆ ಟ್ರೈಪಾಡ್ ಇಟ್ಕೊಂಬರೋ.
ನಾವು ಅವ್ರ ಮನೆಗೆ ರೀಚ್ ಆದಾಗ ಪಕ್ಕದ ಬಿಲ್ಡಿಂಗಲ್ಲಿದ್ವಿ. ಆವಾಗ ಕಾಲ್ ಮಾಡಿದೆ, ಮಂಜು ಈಗ ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಪಕ್ಕದ ಬಿಲ್ಡಿಂಗಲ್ಲಿ ಇಲ್ಲ, ಈ ಕಡೆ ಬನ್ನಿ ಅಕ್ಕ ಅಂತ ಹೇಳಿದ್ರು. ಸರಿ ಅಂತೇಳಿ ನಾವು ಕೂಡ ಕಾರ್ ಪಾರ್ಕಿಂಗ್ ಮಾಡಿ ಹೊರಟ್ವಿ. ಅವರು ಗೇಟ್ ಹತ್ರನೇ ರಿಸೀವ್ ಮಾಡ್ಕೊಳಕ್ಕೆ ಬಂದರು. ನಾನು ವೀಡಿಯೋ ಮಾಡೋದೇ ಮರ್ತೋಗ್ಬಿಡ್ತು ಆ ಖುಷಿಯಲ್ಲಿ, ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ. ಸೊ ಮಂಜುಗಂತೂ ತುಂಬಾ ಖುಷಿ ಆಯಿತು ನಾನು ಹೋಗಿದ್ದರಿಂದ.
ನಾನು ಸ್ಯಾರಿ ಎಲ್ಲ ಬೋರ್ಡ್ ಹಾಕೊಂಡಿದ್ದು ಚೆನ್ನಾಗಿ ಬರಲ್ಲ.
ಇಲ್ಲ, ಚೆನ್ನಾಗಿದ್ದೀರಾ, ಅಷ್ಟು ಕ್ಯೂಟಾಗಿದ್ದೀರಾ ಗೊತ್ತಾ? ನನ್ನ ದೃಷ್ಟಿನಲ್ಲಿ ಬೀಳ್ತಿದ್ದೆ.
ಏನೋ ನಿನ್ ಕನ್ಸಿನ ಮನೆ ಆಯ್ತಲ್ಲ, ಖುಷಿಯಾಗಿರು.
ಹಾಂ.
ಚೆನ್ನಾಗಿ ಮಾಡಿದ್ದಾರೆ ಒಲೆ ಪೊಲೆ.
ಚೆನ್ನಾಗಿದೆಯಾ ಅಕ್ಕ?
ಚೆನ್ನಾಗಿದೆ.
ಹ್ಞೂ.
ಚೆನ್ನಾಗಿದೆ.
ನಾನೇ ಕಳಿಸ್ತೀನಿ ಬಿಡಿ ನಿಮ್ಗೆ, ನಾನೇ ಕ್ಯಾಮ್ರಾಮ್ಯಾನ್.
ಸುಷ್ಮಾ ಅವ್ರ ಟೈಮ್ ಇಲ್ಲ.
ಕಾಲ್ ಮಾಡ್ತೀನಿ ಇರಿ ಅಕ್ಕ.
ಬಿಡ್ತಿಲ್ಲ ಆಯ್ತು. ಸಾಕು ಬಿಡು ಸುಷ್ಮಾ, ಜಾಸ್ತಿ ಝೂಮ್ ಔಟ್ ಹಾಕ್ಬೇಡ.
ಬೇಕು. ನಿಮ್ಮ ಆಶೀರ್ವಾದ ನಮ್ಮ ಹುಡುಗಗೆ. ಅಷ್ಟು ಮಾತ್ರ ಸಹಾಯ ಮಾಡ್ಕೊಟ್ರಲ್ಲ.
ಮಂಜು ಬ್ಲೆಸ್ ಮಾಡ್ತಾನೆ ಇರ್ತೀವಿ ಬಿಡಿ.
ಬೇಗ ಪಾಪು ಕೊಡಿ ಅಂತ ಕೇಳ್ಕೊಂಡಿದ್ದೀನಿ.
ಅಲ್ಲ, ನಿಮ್ಮ ಆಶೀರ್ವಾದ ಅಷ್ಟು ಸಪೋರ್ಟ್ ಮಾಡ್ತಾರಲ್ಲ, ನಮ್ಗೆ ಅಷ್ಟು ತುಂಬ ಸಂತೋಷ ಆಯಿತು.
ನಮಸ್ತೆ.
ಬಾಮ್ಮ ಸುಷ್ಮಾ.
ಮಹೇಶ್ ಅಣ್ಣ ಅವ್ರು ಇದ್ದಿದ್ರೆ ಚೆನ್ನಾಗಿತ್ತು.
ಬನ್ನಿ.
ಇದು ಅವ್ರಿಗೂ ಗೊತ್ತಿಲ್ಲ. Hi friends, welcome back to my channel.
ಪದ್ಮಕ್ಕ ಬಂದಿದ್ದು ನಂಗೆ ತುಂಬ ಅಂದರೆ ತುಂಬಾ ಸಂತೋಷ ಆಯಿತು.
ಮಂಜು ವಿಡಿಯೋದಲ್ಲಿ ನೋಡೋದಕ್ಕಿಂತ ಲೈವ್ ಆಗಿ ನೋಡೋದು ತುಂಬಾ ಕ್ಯೂಟ್ ಇದ್ದಾರೆ ಫ್ರೆಂಡ್ಸ್. ಕಾಣಿಸೋದೇ ಇಲ್ಲ.
ಕಾಣಿಸ್ತಿದೆ ಅಕ್ಕ, ಕಾಣಿಸ್ತಿದೆ.
ಹೌದಾ? ಹೌದಾ?
ಕಾಣಿಸ್ತಿದೆ ಅಕ್ಕ.
ಹೇಳು ಮಂಜು.
ಏನು ಹೇಳಿ ಅಕ್ಕ? Thank you ಅಕ್ಕ. 1.5 year ಆಯಿತು ಪದ್ಮಕ್ಕ ನನ್ನ ಪರಿಚಯ ಆಗಿ.
ನೋಡಿ.
ನೋಡಿದ್ದು ಇವತ್ತೇ ಲೈವಲ್ಲಿ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಾನು ಲೈವಲ್ಲಿ ಮಾತಾಡ್ತಾ ಇರೋದು ಪದ್ಮಕ್ಕ ಚಾನಲಲ್ಲೇ. ನಾನು ಯಾವತ್ತೂ ಲೈವಲ್ಲಿ ಮಾತಾಡಿಲ್ಲ, ಬಟ್ ಈ ಅಕ್ಕ ಬಂದಿರೋ ಖುಷಿ ಮುಂದೆ ನನಗೆ ಅವೆಲ್ಲ ಲೆಕ್ಕ ಇಲ್ಲ. Thank you ಅಕ್ಕ, thank you.
ತುಂಬಾ ಕ್ಯೂಟ್ ಆಗಿದ್ದಾರೆ ಫ್ರೆಂಡ್ಸ್ ಮಂಜು. ಮತ್ತು ಮನೇನೂ ಅಷ್ಟೇ, ಅವರಷ್ಟೇ ಕ್ಯೂಟ್ ಆಗಿದೆ. ಇಷ್ಟು ಬೇಗ ಮನೆ ಮಾಡ್ಕೊಂಡಿದ್ದಾರೆ. ಆದಷ್ಟು ಬೇಗ ಒಂದು ಪಾಪು ಆಗಲಿ ಅಂತ ನೀವೆಲ್ಲರೂ ಏನು ಬ್ಲೆಸ್ ಮಾಡಿ ಅಂತ ಹೇಳ್ತೀನಿ ಮಂಜುಗೆ.
Bless ಮಾಡಿ.
ಆದಷ್ಟು ಬೇಗ ಒಂದು ಶ್ರೀ ಕೃಷ್ಣ ಬರಬೇಕು, ಕೃಷ್ಣ ಜನ್ಮಾಷ್ಟಮಿ ಅಷ್ಟೊತ್ತಿಗೆ.
ಓಕೆ.
ಆಲ್ಮೋಸ್ಟು ನಾವು ಯೂಟ್ಯೂಬಿಂದ ಫ್ರೆಂಡಾಗಿ 1.5 ಇಯರ್ ಆಯಿತು. ಸೊ ಫಸ್ಟ್ ಟೈಮ್ ನಾವು ಮೀಟ್ ಮಾಡ್ತಾಯಿದ್ದೀವಿ. ಮಂಜು ನಮ್ಮನೆಗೆ ಬರಬೇಕಾಗಿತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಸೊ ನಾನು ಪೂಜೆ ಎಲ್ಲ ತೆಗಿತಾ ಇದ್ದೀನಿ ಮಂಜು, ಇನ್ನೊಂದು ಅಂದರೆ ಶ್ರಾವಣ ಮುಗಿದ್ಮೇಲೆ ಮನೆಗೆ ನಾನ್ ವೆಜ್ ಮಾಡ್ತೀನಿ ಬನ್ನಿ ಅಂತ ಇನ್ವೈಟ್ ಮಾಡಿದಾಗ ನಾನು ಕಾಲು ಗಾಯ ಮಾಡ್ಕೊಂಡಿದ್ರಿಂದ ಅದು ಇದಾಯಿತು. ಸೊ ಮತ್ತೆ ಅವರು ಮನೆ ಅಂತೇಳಿ ಬ್ಯುಸಿ ಆದರು. ಸೊ ಇವಾಗ ನಾವು ರಿಟರ್ನ್ ಬರ್ತಾಯಿದ್ದೀವಿ. ಸೊ ಮಂಜುಗಂತೂ ಅದೆಷ್ಟು ಖುಷಿ ಆಯಿತು ಅಂತಂದರೆ, ಅವ್ರ ಮನೆ ನಾವು ಗೇಟಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಇನ್ನೇನು ಗೇಟ್ ಒಳಗಡೆ ಹೋಗ್ತಾ ಇದ್ದೆ, ಅಲ್ಲಿನೇ ಬಂದು ರಿಸೀವ್ ಮಾಡಿಕೊಂಡ್ರು ಮಂಜು. ಅಲ್ಲಿಂದನೂ ಅಂದರೆ ಕಚ್ಕೊಂತಂದರೆ ತಬ್ಕೊತಾನೇ ಇದ್ದಾರೆ. ಸೊ ಒಂಥರ ಹೆಂಗೆ ಅನಿಸ್ತಾ ಇತ್ತು ಅಂತಂದರೆ, ನನಗೆ ಎಲ್ಲೋ ಪುಟಾಣಿ ತಂಗಿ ಅಂತ ನನಗೆ ಫೀಲ್ ಆಗ್ತಾಯಿತ್ತು. ಮಂಜುಗಂತೂ ಒಡಹುಟ್ಟಿದ ಅಕ್ಕನೇ ಏನೋ ಅಂತ ಅನ್ನೋಷ್ಟು ಖುಷಿ ಅವ್ರಿಗೆ. ಸೊ ಮನೆಗೆ ಬಂದಿರೋ ಗೆಸ್ಟ್ನೆಲ್ಲ ಬಿಟ್ಬಿಟ್ಟು ನನ್ನನ್ನೇ ಹಿಡ್ಕೊಂಬಿಟ್ಟಿದ್ದಾರೆ. ಹೋಗಿ ನಾನು ಬರೋವರೆಗೂ ಹಾಗೇನೆ ಅವ್ರ ಮನೆಗೆ ಬಂದಿರೋ ಅವ್ರ ಫ್ಯಾಮಿಲಿನ ಎಲ್ಲರನ್ನೂ ಬಿಟ್ಬಿಟ್ಟು ನಾನು ವಾಪಸ್ ಬರೋವರೆಗೂ ನನ್ನ ಹಿಂದೆನೇ ಇದ್ದರು. ಅಷ್ಟು ಖುಷಿ ಪಟ್ಟರು ಮಂಜು ಅಂತೂ. ಹಾಗೆ ಒಂಚೂರು ಗೃಹಪ್ರವೇಶಕ್ಕೆ ಲೇಟಾಗೆ ಹೊರಟ್ವಿ ನಾವು. ಸೊ ಅಷ್ಟೊತ್ತಿಗೆ ಆಗಲೇ ಕಾಲ್ ಮಾಡಿದರು ಮಂಜು. ಅಂದರೆ ಅವ್ರ ತಮ್ಮ ಹೇಳಿದಂತೆ ಎಲ್ಲಿ ಪದ್ಮಕ್ಕ ಇಷ್ಟೊತ್ತಾದರೂ ಬರಲೇ ಇಲ್ಲ, ಬರ್ತಾರೋ ಇಲ್ಲೋ ಕಾಲ್ ಮಾಡು ಅಂತೇಳಿ ಕಾಲ್ ಮಾಡಿಸಿದ್ರಂತೆ. ಹಾಗೆ ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿದಾಗಲೂ ಅಷ್ಟೇ, ಪದ್ಮಕ್ಕನ ನೀವು ಇನ್ವೈಟ್ ಮಾಡಿದ್ದೀರಾ ಇಲ್ಲ, ಫಸ್ಟು ಪದ್ಮಕ್ಕನಿಗೆ ನೀವು ಇನ್ವೈಟ್ ಮಾಡಬೇಕಕ್ಕ ಅಂತೇಳಿ ಮಂಜು ತಮ್ಮ ಹೇಳ್ತಾ ಇದ್ರಂತೆ. ಅವ್ರ ಫ್ಯಾಮಿಲಿಯಲ್ಲಿ ಅವ್ರ ಹಸ್ಬೆಂಡ್ ಮನೆ ಕಡೆ ಮತ್ತು ಮಂಜು ತವ್ರ ಮನೆ ಕಡೆ ನನ್ನ ಬಗ್ಗೆ ಹೇಳಿ ಹೇಳಿ ಮಂಜು, ಸೊ ಅವ್ರ ಫ್ಯಾಮಿಲಿಯಲ್ಲಿ ನಾನೊಬ್ಬ ಮೆಂಬರ್ ಆಗೋಗ್ಬಿಟ್ಟಿದ್ದೀನಿ, ಅಷ್ಟು ತಿಳ್ಕೊಬಿಟ್ಟಿದ್ದಾರೆ ನಮ್ಮ ಬಗ್ಗೆ. ಸೊ ಇನ್ನು ಮಂಜು ಅವರ ಅಮ್ಮ ಅಂತೂ ನೀವು ನಮ್ಮೂರಿಗೆ ಬರಬೇಕು, ನಂದಿ ಬೆಟ್ಟಕ್ಕೆ ಬನ್ನಿ, ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನೀವು ಹೋಗಿ ಬರೋಷ್ಟೊತ್ತಿಗೆ ನಾಟಿ ಕೋಳಿ ಸಾಂಬಾರು ಎಲ್ಲ ಮಾಡಿ ಇಟ್ಟಿರ್ತೀನಿ ಅಂತೆಲ್ಲ ನಮ್ಮನ್ನು ಅವ್ರ ಊರಿಗೆ ಇನ್ವೈಟ್ ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ಮಂಜು ಅಪ್ಪ ಅಮ್ಮ ಅವ್ರ ಅಮ್ಮನ್ನ ಮತ್ತು ಅವ್ರ ಅತ್ತೆ ಮಾವನ್ನ ಇನ್ನು ನಮ್ಮನೆಗೆ ಇನ್ವೈಟ್ ಮಾಡಿದೆ. ಸೊ ಅವ್ರ ಅತ್ತೆ ಮಾವ, ಮಂಜು ಅವ್ರ ಅತ್ತೆ ಮಾವ ಸ್ವಲ್ಪ ಸ್ಟ್ರಿಕ್ಟ್ ಇದ್ದಾರೆ, ಅಂದರೆ ಅವರು ಟ್ರೆಡಿಷ್ನಲ್ ಆಗಿರಬೇಕು ಹೆಣ್ಮಕ್ಳು. ಸೊ ಹಾಗಾಗಿ ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ತಾಯಿರ್ತಾರೆ. ನಾನು ಇನ್ವೈಟ್ ಮಾಡಿದಾಗ ನಮ್ಮ ಮಂಜು ಮಾವನವರು ಯಾರ ಮನೆಗೂ ಅಲ್ಲಿ ಅವ್ರ ರಿಲೇಟಿವ್ಸ್ ಮನೆಗೆ ಯಾರ ಮನೆಗೂ ಹೋಗಲ್ಲ, ಮತ್ತು ಸ್ಟ್ರಿಕ್ಟಾಗಿ ಇರ್ತಾರೆ. ಆದರೆ ನಮ್ಮ ಮನೆಗೆ ಮಾತ್ರ ನಾನು ಕೂಡ ಬರ್ತೀನಿ ಪದ್ಮ ಅವ್ರ ಮನೆಗೆ ಅಂತ ಹೇಳ್ತಾ ಇದ್ರಂತೆ. ಸೊ ಬನ್ನಿ ಅಂತ ಹೇಳಿದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಮಂಜು ಮನೆ ಗೃಹಪ್ರವೇಶದ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.